ತಗೊಂಬರ್ರಿ.
ಎಷ್ಟ್ ಗಂಟೆಗೆ ಬರ್ಲಿ?
9:30ಗೆ ಬಂದ್ಬಿಡ್ರಿ.
ಯವ್ವ, ನಾಯಿಗೆ ತಾಟ, ನಮ್ಮ ಮನ್ಯಾಗ ತಾಟ ಇಲ್ಲ.
ನಾಯಿ ತಾಟಿಲ್ಲ?
ಇಲ್ಲ.
ಬೆಕ್ಕ ಕುಡಿಯೋ ಹಾಲಿನ ಬಟ್ಲ ಐತೇನ?
ಐತಿ ಐತಿ.
ತಂದ ನನ್ನ ತಲ್ಯಾಗ ಬಡಿ. ಏ ಕೊಡಿ, 9:30 ಅಂದ್ರೆ 9:30ಗೆ ಬರ್ರಿ.
ಓ ಆಯ್ತು, ಬೆಳಗ್ಗೆ 9:30ಗೆ ಬರ್ತೀನಿ.
ಏನ್ ಕಬ್ಬ್ ಕಡ್ಯಾಕ ಹೋಗ್ತೇನೆ ಬೆಳಿಗ್ಗೆ 9:30ಗೆ?
ಮತ್
ರಾತ್ರಿ 9:30ಗೆ.
ವಲ್ಲಪ್ಪ, ನಮ್ಮಪ್ಪ ಬೈತಾನ.
ನೀವು ಮುಂದೆ ಬರ್ಬೇಕಿಲ್ಲ?
ನಮ್ಮ ಮುಂದೆ ಬರ್ಬೇಕು.
ಕರ್ದಾಗ ಬರ್ಬೇಕು ಮತ್ತ. ಸೀದಾ ಊರ್ ಹೊರಗೆ ಜಾಲಿ ಗಿಡದ ಬುಡಕ್ ಬಂದ್ಬಿಡ್ರಿ.
ಅಲ್ಯಾಕ?
ನಮ್ಮ ಸಾಲಿ ಕಲ್ಸೋದ ಅಲ್ಲಿ ನಾವು.
ಸೀದಾ ಕಬ್ಬಿನ ಪಡಕ ಬರಕಿನ.
ಹಾ, ಅಲ್ಲಾರ ಬರ್ರಿ, ಹಳ್ಳ ದಂಡಿಗೆರ ಹೋಗು. ನಮ್ಗೆ ಒಟ್ಟು ನಮ್ಮ ಸಾಲಿ ಆದ್ರ ಮುಗೀತು.
ಹೆಂಗತ್ತ ಓಯ್ದದಲ್ಲ ಪಿಟ್ಟಪ್ಪ ಅಲ್ಲಿ.
ನೋಡ್ರಿ, ನಾವು ಕಲಸೋ ಪಾಠಕ್ಕ ಮಂದಿ ಗದ್ಲ ಹಂದಿ ಗದ್ಲ ಇರಬಾರ್ದು. ಹೊಳಿ ದಂಡಿ ಆದ್ರೆ ಮತ್ತೆ ಚಲೋ ಆಗತ್ ನಮಗ.
ಅದಕ್ಕೆ ಹೊಳೆ ಬಂದ್ರೇನು?
ಅಲ್ಲೇ ಬಂದ್ಬಿಡ್ರಿ ಹೋಗುನು.
ಆಯ್ತಳ್ರಿ.
ತಪ್ಪಿಸ್ಬೇಡ್ರಿ.
ನಿಮ್ ನೋಡಿದ್ರ
ಅಂದಂಗ ಮುಂದೆ ನಮ್ಮನ್ನ ನೋಡಿದ್ರೆ ಹೆಂಗ ಅನ್ಸತ್ ನಿಮ್ಗ?
ನಿನ್ನಂತ ಸ್ಮಾರ್ಟ್ ಹುಡುಗ.
ಆಹಾ.
ಕೆಂಪು ಗೋರಿಲ್ ಅಂತವ.